ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯವನ್ನು ನಮ್ಮ ವಿದ್ಯಾರ್ಥಿಗಳು ಸಾಬೀತುಪಡಿಸಬೇಕು ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ ಬಹಳ ವ್ಯವಸ್ಥಿತವಾಗಿ ನಾವು ಇದನ್ನು ಗಮನದಲ್ಲಿಟ್ಟು ಇಪ್ಪತ್ತೈದು ವರ್ಷಗಳ ಕಾಲದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಂಬೇಡ್ಕರ್ ಅವರ ಮಾತನ್ನು ನಾವು ನೆರವೇರಿಸಿದ್ದೀವಿ ಅದಕ್ಕೆ ಬಿ ಬಿ ಎಸ್ಗೆ ಹೆಮ್ಮೆ ಇದೆ ಬಿ ವಿ ಎಸ್ ಕರ್ನಾಟಕದ ವತಿಯಿಂದ ಬಿ ವಿ ಎಸ್ ರಜತ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಆಯುಜ್ ಆಯೋಜನೆ ಮಾಡಲಾಗಿದೆ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಳಂದ ಬುದ್ಧ ವಿಹಾರದ ಬಂತೆ ಬೋಧಿ ರತ್ನರವರೇ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿರುವ ನಮ್ಮ ರಜತ ಮಹೋತ್ಸವನ್ನ ಉದ್ಘಾಟನೆ ಮಾಡಲಿರುವ ಶ್ರೀತ ಎಂ ಎಸ್ ನೇತ್ರಪಾಲ್ ಸರ್ ಅವರೇ ಹಾಗೂ ಸುಪ್ರಸಿದ್ಧ ಕನ್ನಡ ಕವಿಗಳು ಹಾಗೂ ವಿದ್ವಾಂಸರಾಗಿರ್ತಕ್ಕಂಥ ಶ್ರೀಯುತ ಅರವಿಂದ ಮಾಲಗತ್ತಿ ಸರ್ ಅವರೇ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಪ್ರಧಾನ ಸಂಚಾಲಕರು ಆಗಿರ್ತಕ್ಕಂಥ ಶ್ರೀಯುತ ಮಾವುಲಿ ಶಂಕರ್ ಅವರೇ ನಮ್ಮ ರಜತ ಮಹೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂಥ ಡಾಕ್ಟರ್ ಶಿವಕುಮಾರ್ ಅವರೇ ಹಾಗೆಯೇ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯ ನಮಗೆ ಮೋಟಿವೇಷ್ನಲ್ ಪರ್ಸ್ನಾಲಿಟಿ ಅತ್ರ ಡಿ ಅಮೃತ ಡಿಕಯ್ಯ ರವರೆ ಹಾಗೆಯೇ ಪ್ರಖ್ಯಾತ ಭಾಷಣಕಾರರು ಮತ್ತು ಸುಪ್ರಸಿದ್ಧ ಲೇಖಕರು ಆಗಿರ್ತಕ್ಕಂಥ ಶ್ವೀತಾ ಯೋಗೇಶ್ ಮಾಸ್ಟರ್ ಅವರೇ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷರೂ ಆಗಿರ್ತಕ್ಕಂಥ ಹರಿರಾಮ್ ಅವರೇ ಹಾಗೆಯೇ ಈ ದಿನ ಸನ್ಮಾನವನ್ನು ಸ್ವೀಕಾರ ಮಾಡಲಿರುವ ಎಲ್ಲ ಸಾಧಕರೇ ಹಾಗೂ ಇಪ್ಪತ್ತೈದು ವರ್ಷಗಳಿಂದ ನಮಗೆ ಪೋಷಕರಾಗಿ ಬಿ ವಿ ಎಸ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಪೋಷಕರೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪ್ರೀತಿಯ ಬಂಧುಗಳೇ ಹಾಗೂ ಸ್ನೇಹಿತರೆ ಪ್ರಾಸ್ತಿಕವಾಗಿ ನಾನೊಂದು ಎರಡು ವಿಚಾರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಬಯಸ್ತೇನೆ ಇಪ್ಪತ್ತೈದು ವರ್ಷಗಳ ಈ ಪ್ರಯಾಣದಲ್ಲಿ ನಮಗೆ ಬಿ ವಿ ಎಸ್ಗೆ ಒಂದು ಸಿದ್ಧಾಂತ ಬಹುಜನ ವಿದ್ಯಾರ್ಥಿ ಸಂಘವಾಗಿ ಪ್ರಾರಂಭ ಮಾಡಿದಂಥ ನಮ್ಮ ಪ್ರಯಾಣ ಭಾರತೀಯ ವಿದ್ಯಾರ್ಥಿ ಸಂಘವಾಗಿ ಹೊರಹೊಮ್ಮಲಿಕ್ಕೆ ನಮಗೆ ಅಡಿಪೆಯಾಗಿ ಅಡಿಪೆಯಾಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೆಸೇಜ್ ವಿದ್ಯಾರ್ಥಿಗಳಿಗೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ ಶಿಬಿರಗಳಲ್ಲಿ ಸುಮಾರು ಕಾರ್ಯಕ್ರಮಗಳಲ್ಲಿ ನಾವು ಅದನ್ನು ತಮಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ ನಾನು ಮತ್ತೊಮ್ಮೆ ಅದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ನಮ್ಮೆಲ್ಲರಿಗೂ ತಿಳಿದಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ಸಂವಿಧಾನ ರಚನಾ ಸಭೆಗೆ ಆಯ್ಕೆಯಾದ ನಂತರ ಬಹಳ ಬ್ಯುಸಿ ಇರ್ತಾರೆ ಅಂಥ ಬ್ಯುಸಿ ಶೆಡ್ಯೂಲ್ನಲ್ಲೂ ಸಹ ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಲ್ಲಿ ನಾಗಪುರದಲ್ಲಿ ಆಲ್ ಇಂಡಿಯಾ ಶೆಡ್ಯೂಲ್ ಕಾಸ್ಟ್ ಸ್ಟೂಡೆಂಟ್ ಫೆಡರೇಷನ್ ಈ ವೇದಿಕೆಯಲ್ಲಿ ಸ್ಟೂಡೆಂಟ್ ಫೆಡರೇಷನ್ ಒಂದು ರಾಜ್ಯ ರಾಷ್ಟ್ರ ಮಟ್ಟದ ಒಂದು ವಿದ್ಯಾರ್ಥಿ ಸಮ್ಮೇಳನವನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಒಂದು ಮೆಸೇಜನ್ನು ಕೊಡ್ತಾರೆ ಆ ಮೆಸೇಜ್ ಅಂದರೆ ನಮ್ಮ ವಿದ್ಯಾರ್ಥಿಗಳು ಎರಡು ವಿಚಾರಗಳನ್ನು ತಿಳಿದುಕೊಳ್ಳಬೇಕು ಮೊದಲನೆಯದಾಗಿ ನಿಮಗೆ ಅವಕಾಶಗಳು ಸಿಕ್ಕಿದರೆ ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯದಲ್ಲಿ ನೀವು ಯಾರಿಗೆ ಯಾರಿಗೂ ಕಡಿಮೆ ಇಲ್ಲ ಎಂಬುದನ್ನು ಸಾಬೀತುಪಡಿಸಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊದಲ ಮಾತು ಮತ್ತು ಮೆಸೇಜ್ ಬಹುಶಃ ನನಗೆ ಅನಿಸುತ್ತೆ ಎರಡು ಸಾವಿರದ ಎರಡು ಎರಡು ಸಾವಿರದನೇ ಇಸ್ವಿಯಲ್ಲಿ ನಮ್ಮ ಪ್ರಯಾಣ ಶುರುವಾಯಿತು ಇಲ್ಲಿಯ ತನಕ ನನ್ನ ಲೆಕ್ಕಕ್ಕೆ ನಮ್ಮ ಅಕೌಂಟ್ಗೆ ಸಿಕ್ಕಿರ್ತಕ್ಕಂಥದ್ದು ಸುಮಾರು ಐವತ್ತು ಸಾವಿರ ವಿದ್ಯಾರ್ಥಿಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಇಪ್ಪತ್ತಾರು ಜಿಲ್ಲೆಗಳಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಮಾತನ್ನು ನಾವು ನೆರವೇರಿಸಿದ್ದೀವಿ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ನಮ್ಮ ಪಯಣ ಎರಡು ಸಾವಿರನೇ ಇಸ್ವಿಯಲ್ಲಿ ಮೈಸೂರಲ್ಲಿ ಪ್ರಾರಂಭ ಆಯಿತು ಬಿ ವಿ ಎಸ್ ಮೈಸೂರು ಮಂಡ್ಯ ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ವೆಂಕಟರಾಜಣ್ಣ ಬ್ರಹ್ಮಣ್ಣವರು ಆಮೇಲೆ ವಸಂತರಾಜ್ ಅವರು ಆಮೇಲೆ ಕರಾಟೆ ಸಿದ್ದರಾಜ್ ಅವರು ಗಣೇಶ ಮೂರ್ತಿಯವರು ಡಾಕ್ಟರ್ ಶಿವಕುಮಾರ್ ಅವರು ಕೃಷ್ಣಮೂರ್ತಿಯವರು ಬಹಳಷ್ಟು ಜನ ಮೈಸೂರಿನ ಭಾಗದಲ್ಲಿ ಎರಡು ಸಾವಿರದ ಹನ್ನೆರಡರ ತನಕ ಶ್ರಮಿಸು ಶ್ರಮಿಸಿದ್ದಾರೆ ಹಾಗೆಯೇ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಐತಿಹಾಸಿಕ ಸಮ್ಮೇಳನವನ್ನು ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಮೈಸೂರಿನ ಮಹಾರಾಜ ಕಾಲೇಜ್ ಗ್ರೌಂಡಲ್ಲಿ ಆಯೋಜನೆ ಮಾಡಿ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ದೆಹಲಿಯಿಂದ ಇಗ್ನೋ ಯೂನಿವರ್ಸಿಟಿಯ ಗೇಲ್ ಅವರನ್ನು ನಾವು ಕರೆಸಿ ವಿದ್ಯಾರ್ಥಿಗಳನ್ನು ಸಂಘಟನೆ ಮಾಡಿದ್ವಿ ಮತ್ತು ವಿದ್ಯಾರ್ಥಿಗಳನ್ನು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ತೋರಿಸ್ಲಿಕ್ಕೆ ಒಂದು ನಿರ್ಣಯವನ್ನು ಕೈಗೊಂಡ್ವಿ ಆ ನಂತರ ಮೈಸೂರಿನಿಂದ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಹದಿಮೂರನೇ ಇಸ್ವಿಗೆ ಬಿ ವಿ ಎಸ್ ಅನ್ನು ಒಂದು ರಾಜ್ಯ ಮಟ್ಟದ ಸಂಘಟನೆಯಾಗಿ ಪರಿವರ್ತನೆ ಮಾಡಿದ್ವಿ ಪರಿವರ್ತನೆ ಮಾಡುವಂಥ ಸಂದರ್ಭದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಜಿಲ್ಲೆ ಕಾಲೇಜು ಜಿಲ್ಲಾ ತಾಲೂಕು ಕಾಲೇಜು ಕೇಂದ್ರಗಳಲ್ಲಿ ಹಾಸ್ಟೆಲ್ ಕೇಂದ್ರಗಳಲ್ಲಿ ಯೂನಿವರ್ಸಿಟಿ ಕೇಂದ್ರಗಳಲ್ಲಿ ನಿರಂತರವಾಗಿ ಒಂದು ದಿನದ ಶಿಬಿರಗಳು ಮೂರು ದಿನದ ಶಿಬಿರಗಳು ಟಿ ಟಿ ಸಿ ಕ್ಯಾಂಪ್ಗಳು ಐದು ದಿನದ ಅನ್ನು ನಾವು ಆಯೋಜನೆ ಮಾಡಿದ್ದೀವಿ ಇದರಲ್ಲಿ ಬಹಳಷ್ಟು ಜನ ಬ್ಯಾಂಕ್ ಮ್ಯಾನೇಜರ್ಗಳಾಗಿದ್ದಾರೆ ಸುಮಾರು ಸಾವಿರದ ಐನೂರು ಜನ ಸ್ಕೂಲ್ ಟೀಚರ್ಗಳಾಗಿದ್ದಾರೆ ಡಾಕ್ಟರ್ಗಳಾಗಿದ್ದಾರೆ ಇಂಜಿನಿಯರ್ಗಳಾಗಿದ್ದಾರೆ ನೂರಾರು ಜನ ಕೆ ಎಸ್ ಆಫೀಸರ್ಗಳಾಗಿದ್ದಾರೆ ಉತ್ತರ ಭಾರತದ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಸುಮಾರು ಐವತ್ತು ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಪ್ರೊಫೆಸರ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಸೊ ಪೊಲೀಸ್ ಆಫ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಸಾವಿರಾರು ಜನರು ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲೇ ಎಂಟು ಜನ ಇನ್ಸ್ಪೆಕ್ಟರ್ಗಳು ಬಿ ವಿ ಎಸ್ನಿಂದ ಸೃಷ್ಟಿಯಾಗಿದ್ದಾರೆ ಹಾಗೆ ಪ್ರತಿ ತಾಲೂಕಲ್ಲೂ ಐವತ್ತಕ್ಕಿಂತ ಹೆಚ್ಚು ಅಡ್ವೊಕೇಟ್ಗಳನ್ನು ಬಿ ವಿ ಎಸ್ ಸೃಷ್ಟಿ ಮಾಡಿದೆ ಜಡ್ಜ್ ಜಡ್ಜ್ಗಳನ್ನು ಸೃಷ್ಟಿ ಮಾಡಿದೆ ಹಾಗೆಯೇ ಅಂದರೆ ನಮಗೆ ಯಾಕೆ ಹೆಮ್ಮೆ ಆಗ್ತಾ ಇದೆ ಅಂತಂದರೆ ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯವನ್ನು ನಮ್ಮ ವಿದ್ಯಾರ್ಥಿಗಳು ಸಾಬೀತುಪಡಿಸಬೇಕು ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ ಬಹಳ ವ್ಯವಸ್ಥಿತವಾಗಿ ನಾವು ಇದನ್ನು ಗಮನದಲ್ಲಿಟ್ಟು ಇಪ್ಪತ್ತೈದು ವರ್ಷಗಳ ಕಾಲದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಂಬೇಡ್ಕರ್ ಅವರ ಮಾತನ್ನು ನಾವು ನೆರವೇರಿಸಿದ್ದೀವಿ ಅದಕ್ಕೆ ಬಿ ವಿ ಎಸ್ಗೆ ಹೆಮ್ಮೆ ಇದೆ ಎರಡನೇ ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡನೇ ಮಾತು ಏನು ಅಂತಂತಂದರೆ ನಾವು ವಿದ್ಯಾಭ್ಯಾಸ ಮಾಡೋದು ಕೇವಲ ವೈಯಕ್ತಿಕ ಸುಖ ಸಂತೋಷ ಸಾಧನೆಗೆ ಮಾತ್ರವಲ್ಲ ಜೊತೆಗೆ ತಮ್ಮ ಸಮುದಾಯಗಳನ್ನು ಮುನ್ನಡೆಸಿ ಅವರೊಂದು ಸ್ವತಂತ್ರ ಶಕ್ತಿಯುತ ಹಾಗೂ ಗೌರವಿತ ಸಮುದಾಯ ಸಮುದಾಯವಾಗುವಂತೆ ಮುನ್ನಡೆಸಬೇಕು ಈ ಮಾತನ್ನು ನಮ್ಮ ಹೃದಯ ಮತ್ತು ನಮ್ಮ ಮೆದುಳಲ್ಲಿ ಹಾಕ್ಕೊಂಡಿದ್ದರ ಪರಿಣಾಮವಾಗಿ ನಾವು ನಿರಂತರವಾಗಿ ನಮ್ಮ ವಿದ್ಯಾಭ್ಯಾಸವನ್ನು ಮಾಡೋದರ ಜೊತೆಗೆ ನಾವು ಸಮಾಜವನ್ನು ಮೇಲೆತ್ತುವಂಥ ಕೆಲಸವನ್ನು ಕೈಗೊಂಡಿದ್ದೀವಿ ಹಾಗೆ ನೋಡೋದಾದರೆ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಸೆಮಿನಾರ್ಗಳನ್ನು ವಿಚಾರ ಸಂಕೀರ್ಣಗಳನ್ನು ಸಮಾವೇಶಗಳನ್ನು ನಾವು ಆರ್ಗನೈಸ್ ಮಾಡಿದ್ದೀವಿ ಆದರೆ ರಾಜ್ಯ ಮಟ್ಟದಲ್ಲಿ ಕೆಲವು ಕೆಲವು ಸಮಾವೇಶಗಳನ್ನು ನಾವು ಗುರುಸೋದಾದರೆ ಇಲ್ಲಿ ನಾವು ನೆನಪಿಸ್ಕೊಳ್ಳೋದಾದರೆ ಬಂದಲ ಬಾರಿಗೆ ರಾಜ್ಯ ಮಟ್ಟದಲ್ಲಿ ಜುಲೈ ಎರಡು ಸಾವಿರದ ಹದಿಮೂರರಲ್ಲಿ ಕೌಶಲ್ಯದಾಯಕ ಶಿಕ್ಷಣ ಪಡೆಯುವುದು ನಮ್ಮ ಹಕ್ಕು ಅದನ್ನು ದೊರಕಿಸಿಕೊಡುವುದು ಸರ್ಕಾರದ ಆದ್ಯ ಕರ್ತವ್ಯ ಕರ್ತವ್ಯ ಅಂಥೇಳಿ ಬೆಂಗಳೂರಿನ ಟೌನ್ ಹಾಲ್ ಮುಂಭಾಗದಲ್ಲಿ ಬಿ ವಿ ಎಸ್ನ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಒಂದು ಪ್ರತಿಭಟನಾ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ವಿ ಹಾಗೆಯೇ ಜುಲೈ ಇಪ್ಪತ್ತೆಂಟು ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಸೆನೆಟ್ ಭವನದಲ್ಲಿ ಮೀಸಲಾತಿ ಜನಕ ಛತ್ರಪತಿ ಶಾಹು ಮಹಾರಾಜರ ಜಯಂತಿಯ ಅಂಗವಾಗಿ ಖಾಸಗಿ ವಲಯದಲ್ಲಿ ಮೀಸಲಾತಿಗಾಗಿ ಬಿ ವಿ ಎಸ್ ಆಂದೋಲನ ರಿಸರ್ವೇಷನ್ ಈಸ್ ನಾಟ್ ಎ ಚಾರಿಟಿ ಇಟ್ ಈಸ್ ಫಾರ್ ಪ್ಯಾರಿಟಿ ಅನ್ನೋ ಒಂದು ವಿಚಾರವನ್ನು ವಿದ್ಯಾರ್ಥಿಗಳಿಗೆ ನಾವು ಮನವರಿಕೆ ಮಾಡಿಕೊಟ್ವಿ ಹಾಗೆಯೇ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ನಡೆದಿದ್ದು ಫೆಬ್ರವರಿ ತಿಂಗಳ ಎರಡು ಸಾವಿರದ ಹದಿನಾಲ್ಕರಲ್ಲಿ ದೆಹಲಿಯಿಂದ ಯು ಜಿ ಸಿ ಚೇರ್ಮನ್ ಸುಖದೇವ್ ತೊರಾಟ್ ಅವರು ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಡಾಕ್ಟರ್ ವಿವೇಕ್ ಕುಮಾರ್ ಅವರು ಆಗಮಿಸಿದರು ಸುಮಾರು ಹದಿನೈದು ಸಾವಿರ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ಮತ್ತು ಖಾಸಗಿ ವಲಯದಲ್ಲಿ ಮೀಸಲಾತಿ ಹಾಗೂ ವಿದ್ಯಾರ್ಥಿಗಳ ಹೈಯರ್ ಎಜುಕೇಷನ್ಗೆ ಸರ್ಕಾರ ಏನೆಲ್ಲ ಅಂಶಗಳನ್ನು ಅಳವಡಿಸ್ಕೊಳ್ಬೇಕು ಅಂತೇಳಿ ಒಂದು ನಿರ್ಣಯವನ್ನು ಅಲ್ಲಿ ನಾವು ತಗೊಂಡ್ವಿ ಹಾಗೆಯೇ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಸಾವಿರದ ಹದಿನಾಲ್ಕು ದಿನಾಂಕ ಇಪ್ಪತ್ತ್ನಾಲ್ಕರಂದು ಒಂದು ಅಭಿಯಾನವನ್ನು ಶುರು ಮಾಡಿದ್ವಿ ಆರ್ ಎಸ್ ಎಸ್ನವರು ಇದ್ದಕ್ಕಿದ್ದಾಗೆ ಮೀಸಲಾತಿಯ ವಿರುದ್ಧ ಮಾತಾಡ್ತಾ ಇದ್ದಂಥವರು ಪರವಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ರು ಆಗ ಬಿ ವಿ ಎಸ್ನ ವತಿಯಿಂದ ಮೀಸಲಾತಿ ಪರ ಆರ್ ಎಸ್ ಎಸ್ ಏನಿದರ ಮರ್ಮ ಹಾಗೆ ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವು ಅನೇಕ ವಿಚಾರ ಸಂಕೀರ್ಣಗಳನ್ನು ಆಯೋಜನೆ ಮಾಡಿದ್ವಿ ಹಾಗೆಯೇ ಅಕ್ಟೋಬರ್ ಎರಡು ಸಾವಿರದ ಹದಿನಾಲ್ಕರಂದು ಬೇರೆ ಬೇರೆ ಹದಿನಾಲ್ಕು ಎ ಫೆಬ್ರವರಿ ಎರಡು ಸಾವಿರದ ಹದಿನಾಲ್ಕು ಹೀಗೆ ಸುಮಾರು ಜಿಲ್ಲೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ವಿಶ್ವವಿದ್ಯಾಲಯ ಕೇಂದ್ರಗಳಲ್ಲಿ ಮೀಸಲಾತಿ ಈ ಪರ ಆರ್ ಎಸ್ ಎಸ್ ಮರ್ಮ ಕಾರ್ಯಕ್ರಮವನ್ನು ವಿಚಾರ ಸಂಕೀರ್ಣವನ್ನು ಮುಂದುವರಿಸಿದ್ವಿ ಹಾಗೆಯೇ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರು ಸಿಟಿ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ವರೆಗೂ ವಿದ್ಯಾರ್ಥಿಗಳ ಹಕ್ಕುಗಳ ಹಕ್ಕುಗಳಿಗಾಗಿ ಬಿ ವಿ ಎಸ್ ಪ್ರತಿಭಟನಾ ರ್ಯಾಲಿ ರಾಜ್ಯ ಮಟ್ಟದ ಪ್ರತಿಭಟನಾ ರ್ಯಾಲಿ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ಭಾಗವಹಿಸಿ ಭಾಗವಹಿಸಿ ನಾವು ನಮ್ಮ ಬಿ ವಿ ಎಸ್ನ ಒಂದು ಡೆಲಿಗೇಷನ್ ಆಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ನಮ್ಮ ಅಹವಾಲುಗಳನ್ನು ನಾವು ಅವರಿಗೆ ಕೊಟ್ವಿ ನಂತರ ಇನ್ನೊಂದು ಅಭಿಯಾನವನ್ನು ಬಿ ವಿ ಎಸ್ ವತಿಯಿಂದ ನಾವು ಕೈಗೆತ್ತಿಕೊಂಡ್ವಿ ರೈತರ ಆತ್ಮಹತ್ಯೆಗಳು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದ್ದವು ಅಂಥ ಸಂದರ್ಭದಲ್ಲಿ ಸರ್ಕಾರವನ್ನು ಮತ್ತು ಜನರನ್ನು ಜಾಗೃತಿಗೊಳಿಸಲಿಕ್ಕೆ ರೈತರ ಆತ್ಮಹತ್ಯೆ ಕಾರಣ ಪರಿಣಾಮ ಮತ್ತು ಪರಿಹಾರ ಎಂಬ ವಿಷಯದ ಮೇಲೆ ರಾಜ್ಯ ಮ ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅನೇಕ ವಿಚಾರ ಸಂಕಿರಣಗಳನ್ನು ಆಯೋಜನೆ ಮಾಡಿದ್ವಿ ಹಾಗೆಯೇ ಆಗಸ್ಟ್ ಎಂಟನೇ ಆಗಸ್ಟ್ ಹದಿನೈದು ಎರಡು ಸಾವಿರದ ಹದಿನೈದರಂದು ವಿದೇಶಿ ವಸ್ತುಗಳನ್ನು ತಿರಸ್ಕರಿಸಿ ಸ್ವದೇಶಿ ವಸ್ತುಗಳನ್ನು ಬಳಸಿ ಅಂತ ಒಂದು ಕರಪತ್ರ ಆಂದೋಲನವನ್ನು ಸಹ ನಾವು ಮಾಡಿದ್ವಿ ನಂತರ ಬಿ ವಿ ಎಸ್ನ ಇತಿಹಾಸದಲ್ಲಿ ಅತ್ಯಂತ ಒಂದು ದೊಡ್ಡ ಹೋರಾಟ ಅಂತಂತಂದರೆ ಫೆಬ್ರವರಿ ಮೂರು ಮೂರನೇ ತಾರೀಕು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ಎ ಫೆಬ್ರವರಿ ಮೂರು ಎರಡು ಸಾವಿರದ ಹದಿನಾರರಂದು ಫ್ರೀಡಂ ಪಾರ್ಕ್ನಿಂದ ಬೆಂಗಳೂರು ಸಿಟಿ ರೈಲ್ವೆ ಸ್ಟೇಷನಿಂದ ಫ್ರೀಡಂ ಪಾರ್ಕ್ವರೆಗೂ ಸುಮಾರು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಖಾಸಗಿ ವಲಯದಲ್ಲಿ ಮೀಸಲಾತಿ ಅನ್ನುವ ಹೋರಾಟವನ್ನು ಕೈಗೆತ್ಕೊಂಡ್ವಿ ಸರ್ಕಾರದವರು ನಮ್ಮ ವಿದ್ಯಾರ್ಥಿಗಳ ಮೇಲೆ ಲಾಠಿ ಏಟನ್ನು ಕೊಟ್ಟರು ಮುನ್ನೂರು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಾದವು ಇಪ್ಪತ್ತೆಂಟು ಜನರು ಜೈಲು ಮೂರು ದಿನ ಜೈಲು ಸೇರಿಕೊಂಡ್ರು ಇಂಥ ಸಂದರ್ಭದಲ್ಲಿ ನಮಗೆ ಜೈಲಿಂದ ಆಚೆ ಬರಲಿಕ್ಕೆ ಬೇಲನ್ನು ಕೊಡಿಸಿದಂಥವರು ಎಚ್ ಎಲ್ನ ನಮ್ಮ ನೌಕರಸ್ಥ ಬಂಧುಗಳು ಅವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ನಲವತ್ತು ನಾಲ್ಕು ಜನರ ಮೇಲೆ ಕೇಸ್ ಇತ್ತು ಆ ಕೇಸು ವಜಾ ಆಗಿದೆ ಹಾಗೆಯೇ ಇನ್ನೊಂದು ಒಂದು ಮೈಲಿಗಲ್ಲು ಬಿ ವಿ ಎಸ್ಗೆ ಅಂತಂತಂದರೆ ಅಕ್ಟೋಬರ್ ಎರಡನೇ ತಾರೀಕು ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಸೇವ್ ಡೆಮಾಕ್ರಸಿ ಸೇವ್ ಇಂಡಿಯಾ ಪ್ರಜಾಪ್ರಭುತ್ವಕ್ಕಾಗಿ ಸಂವಿಧಾನ ಉಳಿಸೋಣ ಪ್ರಬುದ್ಧ ಭಾರತಕ್ಕಾಗಿ ಪ್ರಜಾಪ್ರಭುತ್ವ ಉಳಿಸೋಣ ಎನ್ನುವ ಶೀರ್ಷಿಕೆಯಡಿ ನಾವು ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿ ಇಡೀ ರಾಜ್ಯವನ್ನು ಜಾಗೃತಿಗೊಳಿಸುವಂಥ ಕೆಲಸವನ್ನು ಮಾಡಿದ್ವಿ ಹಾಗೆಯೇ ಎರಡು ಸಾವಿರದ ಇಪ್ಪತ್ತು ಫೆಬ್ರವರಿ ಎರಡನೇ ತಾರೀಕು ಮೈಸೂರಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಜಾಗೃತಿ ಅಭಿಯಾನ ಸಂವಿಧಾನ ಜಾಗೃತಿ ಅಭಿಯಾನ ನಿಮಗೆ ತಿಳಿದಿರಲಿ ಈಗಿನ ರಾಜ್ಯ ಸರ್ಕಾರ ಸಂವಿಧಾನ ಪೀಠಿಕೆಯನ್ನ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕಡ್ಡಾಯ ಮಾಡಿದೆ ಓದಬೇಕು ಅಂತ ಕಡ್ಡಾಯ ಮಾಡಿದೆ ಅದಕ್ಕೆ ಕಾರಣ ಭಾರತೀಯ ವಿದ್ಯಾರ್ಥಿ ಸಂಘ ಬಿ ವಿ ಎಸ್ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಸಂವಿಧಾನದ ವಿಚಾರವಾಗಿ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧವನ್ನು ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ ನಮ್ಮ ರಾಜ್ಯದಲ್ಲಿ ಮೂವತ್ತು ಮೂರು ಸಾವಿರ ಪ್ರಬಂಧಗಳನ್ನು ಬರೆದು ನಮಗೆ ವಿದ್ಯಾರ್ಥಿಗಳು ಒಪ್ಪಿಸಿದರು ಆಕರ್ಷಕ ಬಹುಮಾನಗಳನ್ನು ಸಹ ನಾವು ಮೈಸೂರಲ್ಲಿ ಡಿಕ್ಲೇರ್ ಮಾಡಿದ್ವಿ ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡನೇ ಮಾತನ್ನು ನಾವು ನಮ್ಮ ವಿದ್ಯಾಭ್ಯಾಸದ ಜೊತೆಗೆ ನಮ್ಮ ಸಮಾಜವನ್ನು ಮೇಲೆತ್ತುವಂಥ ಕೆಲಸವನ್ನು ಬಿ ವಿ ಎಸ್ ಅಚ್ಚುಕಟ್ಟಾಗಿ ಮಾಡಿದೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಕೊನೆಯದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾತನ್ನು ಹೇಳ್ತಾ ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ಲಿದ್ದೇನೆ ಬಂಧುಗಳೇ ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೇನು ನಾಳೆ ಸಂವಿಧಾನವನ್ನು ಅರ್ಪಣೆ ಇದ್ದಾರೆ ಅಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ ಏನು ಅಂತಂತಂದರೆ ಆ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಭಾರತ ಸ್ವತಂತ್ರ ರಾಷ್ಟ್ರವಾಗಲಿದೆ ಈ ಸ್ವಾತಂತ್ರ್ಯವನ್ನು ನಮಗೆ ಉಳಿಸಿಕೊಳ್ಳಲು ಸಾಧ್ಯವೇ ಮತ್ತೊಮ್ಮೆ ನಾವು ಈ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತೇವೆಯೇ ಈ ವಿಚಾರ ನನ್ನನ್ನು ಬಹಳಷ್ಟು ಕಾಡುತ್ತಿದೆ ಭಾರತ ಸ್ವತಂತ್ರ ರಾಷ್ಟ್ರವಾಗಿತ್ತು ಆದರೆ ಅದು ನಮ್ಮದೇ ಜನರ ತಪ್ಪಿನಿಂದ ನಾವು ಕಳೆದುಕೊಳ್ಳಬೇಕಾಯಿತು ಸಿಂಧ್ ಪ್ರಾಂತ್ಯವನ್ನು ಮೊಹಮ್ಮದ್ ಬಿನ್ ಕಾಸಿಮ್ ಆಕ್ರಮಣ ಮಾಡಿದಾಗ ರಾಜ ದಹರ್ನ ಮಿಲಿಟರಿ ಕಮಾಂಡರ್ ಕಮಾಂಡರ್ಗಳು ಲಂಚ ಸ್ವೀಕರಿಸಿ ಯುದ್ಧ ಮಾಡದಾದರು ಜೈಚಂದನು ರಾಜ ಪೃಥ್ವಿರಾಜನನ್ನು ಮಣಿಸಲು ಮಹಮ್ಮದ್ ಗೋರಿಯನ್ನು ಕರೆತರುತ್ತಾನೆ ಶಿವಾಜಿಯು ಹಿಂದೂಗಳ ಪರವಾಗಿ ಹೋರಾಟ ಮಾಡುತ್ತಿರುವ ಸಂದರ್ಭದಲ್ಲಿ ಪ್ರಬಲ ಮಾರಾಟರು ಹಾಗೂ ರಜಪೂತ ರಾಜರು ಮೊಘಲರ ಪರವಾಗಿ ಯುದ್ಧ ಮಾಡುತ್ತಿದ್ದರು ಬ್ರಿಟಿಷರು ಸಿಖ್ ರಾಜರ ಮೇಲೆ ಆಕ್ರಮಣ ಮಾಡಿದಾಗ ಸಿಖ್ಖರ ಕಮಾಂಡ್ ಕಮಾಂಡರ್ ಗುಲಾಬ್ ಸಿಂಗ್ ಸಿಖ್ ರಾಜ್ಯವನ್ನು ಕಾಪಾಡಲಿಲ್ಲ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಸಂಗ್ರಾಮ ಘೋಷಿಸಿದಾಗ ಸಿಖರು ಮೂಕ ಪ್ರೇಕ್ಷಕರಾದರು ಈ ಇತಿಹಾಸ ಮರಿ ಕಳಿಸುವುದೇ ಈ ವಿಚಾರ ನನ್ನನ್ನು ಆತಂಕದಲ್ಲಿ ಮೂಡಿದೆ ನಮ್ಮ ಹಳೆ ಶತ್ರುಗಳು ಸ್ವತಂತ್ರ ಭಾರತದಲ್ಲಿ ಜಾತಿ ಮತಗಳ ಆಧಾರದ ಮೇಲೆ ರಾಜಕೀಯ ಪಕ್ಷಗಳು ಭಾರತ ದೇಶವನ್ನು ಅಪ್ರಸ್ತುತ ಎಂಬ ವಿಚಾರ ನನ್ನನ್ನು ಕಾಡುತ್ತಿದೆ ರಾಜಕೀಯ ಪಕ್ಷಗಳು ದೇಶಕ್ಕಿಂತ ಜಾತಿ ಮತಗಳಿಗೆ ಪ್ರಾಮುಖ್ಯತೆ ನೀಡಿದರೆ ಬಹುಶಃ ನಮ್ಮ ದೇಶ ಶಾಶ್ವತವಾಗಿ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳಬೇಕಾಗುತ್ತದೆ ಈ ನಮ್ಮ ಸ್ವಾತಂತ್ರ್ಯವನ್ನು ನಾವು ಉಳಿಸಿಕೊಳ್ಳಬೇಕಾಗಿದೆ ನಾವೆಲ್ಲರೂ ನಮ್ಮ ಜಾತಿ ಧರ್ಮ ವಿಚಾರವಾಗಿ ನಮ್ಮ ದೇಶದಲ್ಲಿ ಅದೆಷ್ಟೇ ಭಿನ್ನಿ ಭಿನ್ನಾಭಿಪ್ರಾಯಗಳಿದ್ದರೂ ಸಹ ನಾವೆಲ್ಲರೂ ನಮ್ಮ ಪ್ರಾಣವನ್ನಾದರೂ ಒತ್ತೆಯಿಟ್ಟು ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಬೇಕಿದೆ ಏಕೆಂದರೆ ಮೊದಲನೆಯದಾಗಿ ಹಾಗೂ ಕೊನೆಯದಾಗಿ ನಾವೆಲ್ಲರೂ ಭಾರತೀಯರು ಬಿ ವಿ ಎಸ್ ಈ ವಿಚಾರವನ್ನು ತುಂಬ ಸೀರಿಯಸ್ಸಾಗಿ ತಗೊಂಡಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಪುಟ ಹದಿಮೂರು ಪೇಜ್ ನಂಬರ್ ಸಾವಿರದ ಇನ್ನೂರ ಹದಿನಾಲ್ಕು ಒನ್ ಟು ಒನ್ ಫೋರ್ ಈ ಪೇಜಲ್ಲಿ ಬಾಬಾ ಸಾಹೇಬರು ಇದನ್ನು ಮಾತಾಡಿದ್ದಾರೆ ನಮ್ಮ ದೇಶವನ್ನು ಕಟ್ಟಲಿಕ್ಕೆ ಕೆಲವೇ ಜಾತಿ ಅಥವಾ ಕೆಲವೇ ಧರ್ಮಗಳಿಂದ ಮಾತ್ರ ಸಾಧ್ಯ ಇಲ್ಲ ಅಖಂಡ ಭಾರತ ರಾಷ್ಟ್ರ ನಿರ್ಮಾಣ ಆಗೋದು ಎಲ್ಲ ಸಮುದಾಯಗಳನ್ನು ನಾವು ಜೊತೆಗೆ ಕೊಂಡು ಹೋಗಬೇಕಾಗಿದೆ ಎನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ಮುಂದಿನ ಮುಂದಿನ ದಿನಗಳಲ್ಲಿ ಬಿ ವಿ ಎಸ್ ತುಂಬ ವ್ಯವಸ್ಥಿತವಾಗಿ ವಿದ್ಯಾರ್ಥಿಗಳನ್ನು ಸಂಘಟನೆ ಮಾಡ್ತಾ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡುವಂಥ ಒಂದು ನಿರ್ಣಯವನ್ನು ತಗೊಂಡಿದೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಎಂದಿನಂತೆ ತಮ್ಮ ಸಹಕಾರ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಕೇಳ್ತಾ ನನ್ನ ಪ್ರಾಸ್ತವಿಕ ಮಾತುಗಳನ್ನು ಮುಗಿಸ್ತಿದ್ದೇನೆ ಜೈ ಭೀಮ್ ಜೈ ಭಾರತ್